ಹಣ ಮಾಡ್ಲಿಕ್ಕೆ ಇವತ್ತು ಮಕ್ಕಳು ಹುಟ್ಟಾಕತ್ಯಾರ, ಆಸ್ತಿ ಮಾಡ್ಲಿಕ್ಕೆ ಇವತ್ತು ಮಕ್ಕಳು ಹುಟ್ಟಾಕತ್ಯಾರ, ಭ್ರಷ್ಟಾಚಾರ, ಅತ್ಯಾಚಾರ, ಅನಾಚಾರ ಮಾಡ್ಲಿಕ್ಕೆ ಮಕ್ಕಳು ಇವತ್ತು ಹುಟ್ಲಿಕ್ಕೆ ಹತ್ತಾರ. ಆದ್ರೆ ವಿದ್ಯಾರ್ಥಿಗಳಿಗೆ ಶಿಕ್ಷಣವನ್ನು ಕೊಡಬೇಕು, ಶಿಕ್ಷಣದ ಮೂಲಕ ಸಂಸ್ಕಾರವನ್ನು ಕೊಡಬೇಕು ಅಂತಕ್ಕಂಥ ಮಹೋನ್ನತ ಉದ್ದೇಶದಿಂದ ಒಂದು ವಿದ್ಯಾಸಂಸ್ಥೆಗೆ ಸಾಕ್ಷಿಯಾಗಿದ್ದಾರೆ. ಇದಕ್ಕಿಂತ ಹೆಚ್ಚಿಗೆ ಮತ್ತೇನು ಬೇಕಿಲ್ಲ ಅಂತಕ್ಕಂಥದ್ದು. ಈ ಕಡೆ ಗಂಡು ಮಕ್ಕಳು ಕೂತ್ಕೊಂಡಿದ್ರಿ, ಈ ಕಡೆ ಹೆಣ್ಮಕ್ಳು. ಬಹಳ ಖುಷಿ ಅನಿಸ್ತದ. ಸಿಟಿ ಒಳಗಡೆ ಕೂಡ ಇಷ್ಟು ಹೆಣ್ಮಕ್ಳು ಹೊರಗೆ ಬರಂಗಿಲ್ಲ. ಆದ್ರೂ ಧಾರಾವಾಹಿಗಳನ್ನ ಬಿಟ್ಟು ನಮ್ಮ ಹೆಣ್ಮಕ್ಳು ಹೊರಗೆ ಬಂದಾರಂದ್ರೆ ಒಂದು ಚಪ್ಪಾಳೆ ಮೊದಲು ಅವ್ರಿಗೆ ಕೊಡಿ ಅಂತ ಕೇಳ್ಕೊತೀನಿ. ಬರೋದಿಲ್ಲ ಅವ್ರು. ಯಾಕಂದ್ರೆ ಮನೆಯಾಗ ಸಮಸ್ಯೆ ಆದ್ರೂ ಕೂಡ ಏನು ಅನ್ನೋದಿಲ್ರಿ. ಧಾರಾವಾಹಿ ಒಳಗ ಅಕಸ್ಮಾತ್ ಅಮೃತ ವರ್ಷಿಣಿಗೆ ಏನ್ರ ಆತ್ರ ಈಗ ಟೆನ್ಷನ್ ಹಾಕಿರ್ತೈತಿ ಅವ್ರಿಗೆ. ಯವ್ವ, ಅಮೃತ ವರ್ಷಿನ ಸಾಯ್ಸಾಕ ಚಾಕುನ ಹಿಡ್ಕೊಂಡು ನಿಂತಾರು, ಸೋಮವಾರ ಏನ್ ಆಕೈತೋ ಏನೋ. ಆಕೆ ಹೇಳ್ತಾಳೆ, ಅಕ್ಕ ನಾ ನಿನ್ನೆ ಹಿಡಿದ್ರೆ ಊಟನ ಮಾಡಿಲ್ಲವ, ನನಗೆ ಆಕಿದ ಚಿಂತೆ ಐತೈತಿ, ನೀ ಊಟ ಮಾಡಿಲ್ಲ ನನಗೆ ನಿನ್ ನಿದ್ದಿನ ಹತ್ತಿಲ್ಲ ರಾತ್ರಿ ಅಂತ ಹೇಳ್ತಾರ ಅವ್ರು. ತಮ್ಮ ಮನೆಯ ಸಮಸ್ಯೆಗಳು ಸಾವಿರಿದ್ರು ಕೂಡ ಧಾರಾವಾಹಿಗೋಸ್ಕರ ಬಾಯಿ ಬಾಯಿ ಬಿಡತಕ್ಕಂಥ ಬಾಯಿಯವ್ರು ಇವರೆಲ್ಲ. ಧಾರಾವಾಹಿ ಮುಂದೆ ಕೂತ್ಕೊಂಡ್ರೆ ಮತ್ತೊಂದು ಲೋಕ ಗೊತ್ತಾಗೋದಿಲ್ಲ. ರಾತ್ರಿ 10:30 ಗಂಡ ಮನೆಗೆ ಬಂದು ಏ ಕೂಳ್ ಹಾಕಿ ಹೇಳ ಬಿಡ ಇನ್ನು ಟಿವಿ ಅಂದ್ರು, ಐ ನಿಂದ್ರ ಕ್ರೈಮ್ ಸ್ಟೋರಿಯಾಗ ನಾಲ್ಕು ಹೆಣ ಬೀಳಿ ಆಮೇಲೆ ಬಾಯಿ ಕೂಳು ಬೀಳತೈತಿ ಅಂತ ಹೇಳತಕ್ಕಂಥ ಪರಿಸ್ಥಿತಿ. ಹೆಣ ಬಿದ್ದ ಮೇಲೆ ಗಂಡ ಬಾಯಿ ಕೂಳು ಬೀಳೋದು, ಆಟದಕ್ಕೆ ಅವರಿ ಹಾಕೊಂಡಿರ್ತಾನೆ, ಅವನು ಹೊರಗೆ ಹೋಗಿ ಬರ್ತಾನೆ ಮತ್ತೆ ಬೇರೆ ಕಡೆ. ಅದಕ್ಕಾಗಿ ಏನಾಗಿದೆಪ್ಪ ಅಂದ್ರೆ ಇವತ್ತು ವಿದ್ಯಾಸಂಸ್ಥೆಗಳು ಮಕ್ಕಳಿಗೆ ವಿದ್ಯೆಯನ್ನು ಕೊಡ್ಲಿಕ್ಕೆ, ಜ್ಞಾನವನ್ನ ಕೊಡ್ಲಿಕ್ಕೆ ಏನ್ ಮಾಡ್ಬೇಕು ಅವೆಲ್ಲ ಪ್ರಯತ್ನಗಳು ಮಾಡಾಕತ್ತೈತಿ. ಆದ್ರೆ ಸಂಸ್ಕಾರ ಕೊಡ್ಲಿಕ್ಕೆ ಅವ್ರಿಗೂ ಸಮಯವಿಲ್ಲ. ಏನೋ ಪಾಠದಲ್ಲಿ ಸಹಸಂಬಂಧವಾಗಿ ಹೇಳ್ತಾರೆ, ಆದ್ರೆ ನೀವು ಸಂಸ್ಕಾರ ಕೊಡಬೇಕು. ಎಷ್ಟರ ಮಟ್ಟಿಗೆ ಇವತ್ತಿನ ಮಕ್ಕಳು ಚಾಣಾಕ್ಷ ಅನ್ನೋದಕ್ಕೆ ಒಂದು ಎರಡು ಉದಾಹರಣೆಗಳು. ಒಬ್ಬ ಹುಡುಗ ಟಿವಿ ನೋಡ್ಕೋತ ಕೂತಿದ್ದತ್.
6 ವರ್ಷದ ಹುಡುಗ ಅಜ್ಜಿಗೆ ಬ್ಯಾಸರಾತ್. ಏ ಯಪ್ಪ, ಒಂದ್ ಹರಿಯಾಗ ಟಿವಿ ಹಚ್ಚೇದಿ, ಡಬ್ ಅಂದಿತ್ತು ಆರ್ಸ ನೀನು ಅಂದಳತ್ತಕಿ. ಟಿವಿ ಆರ್ಸಿ ಏನ್ ಮಾಡುದು ಅಂತ ಹುಡುಗ. ಆಯೇ ಜೋಡಿ ಮಾತಾಡ ಬಾ ಒಂದ್ ಎರಡ್ ಮಾತಂದ್. ಟಿವಿ ಆರಿಸಿದ ಹುಡುಗ ಮಾತಾಡ ಮಾತಾಡ, ಏನ್ ಮಾತಾಡ್ತಿ ಮಾತಾಡ ಅಂದ್. ಅವ್ವ ನನ್ನ ಹಟೆ ಮ್ಯಾಲ ಬರಾಕತ್ಲ ಯವ್ವ ಅಂದ್ಲಕಿ ಮುದುಕಿ. ಯಾಕ ಮುದುಕಿ ಹಿಂಗದಾಳ, ಹುಡುಗ ಹಿಂಗದ, ನಾವು ಮ್ಯಾಲ ಬಿದ್ರ ಮುದುಕಿ ಕಲಾಸನ ಅದ. ಅದಕ್ಕೆ ಹೆಂಗರೆ ಮಾಡಿ ಮರಮಾತಿಗೆ ಹಾಕಬೇಕು, ಇವನು ಟಿವಿ ನೋಡುದು ಬಿಡಿಸಿ ಓದಾಕ ಹಚ್ಚಬೇಕತ್ತ. ನಮ್ಮ ಮನ್ಯಾಗ ನಾ ಒಟ್ಟು ಎಷ್ಟು ಮಂದಿ ಅದೀವಪ್ಪ ಅಂದಳು. ನಾನು, ಅಕ್ಕ, ಅಪ್ಪ, ಅವ್ವ, ಆಯಿ, ಒಂದು ನಾಯಿ, ಒಟ್ಟು 6 ಮಂದಿ ಅದೀವಿ ಅಂದವು. ನಾಯಿ ಜೋಡಿ ಜೋಡಿಸಿದ್ಯಾ ನನ್ನ ಅಂದಳಾಕಿ ಮನಸ್ಸಿನ್ಯಾಗ. ಹೋಗ್ಲಿಯಪ್ಪ, ನಿಮ್ಮ ಅಪ್ಪ ಒಂದು ಬೆಕ್ಕ ತರಕ್ ಹೋಗ್ಯಾನ, ಬೆಕ್ಕ ಮನೆಗೆ ಬತ್ತಂದ್ರ ನಾವು 7 ಮಂದಿ ಹಾಕಿವ್ಲಾ ಅಂದಳು. ಅಟ್ರಾಗ ಮನ್ಯಾಗಿನ ರೋಗಿಷ್ಟ್ ನಾಯಿ ಓಡಿ ಹೋಗಿರ್ತೈತ್ಲ್ಯಾ ಅಂದವು. ಹೋಗ್ಲಿ, ನಿನಗೊಂದು ಮದುವೆ ಮಾಡ್ತೀವಿ, ನೀನ್ ಹೇಳ್ತಿ ಬಂದ ಮ್ಯಾಲ 7 ಅಕ್ಕಿ ಹೊಳ ಅಂದಳು. ಅಟ್ರಾಗ ಅಕ್ಕಾಗ ಮದಿ ಮಾಡಿ ಕಳಿಸಿ ಬಿಟ್ಟಿರ್ತಿ ಹೊಳ ಅಂದ ಹುಡುಗ. ನಿನಗೊಂದು ಮಗು ಹುಟ್ಟಿದ ಮೇಲೆ 7 ಅಕ್ಕಿ ಹೊಳ ಅಂದಳು. ಅಟ್ರಾಗ ಮುದುಕಿ ನೆಗದ್ ಬಿದ್ದು ಹೋಗಿರ್ತೀವಳ ಅಂದವು. 60 ವರ್ಷ ಅನುಭವ ಇರ್ತಕ್ಕಂಥ ಮುದುಕಿಗೆ 6 ವರ್ಷದ ಹುಡುಗನ 6 ನಿಮಿಷ ಕುಂಡ್ರಸಾಕ ಆಗ್ಲಿಲ್ಲ. ಯಾಕಂದ್ರೆ ಹುಡುಗ ವಾಟ್ಸಪ್ನ್ಯಾಗ ಅದಾನ, ಮುದುಕಿ ಕೊತ್ತಂಬರಿ ಸೊಪ್ಪನ್ಯಾಗ ಅದಾಳಿನ ಇಲ್ಲಿ. ಆಕೆಗೆ ಅವಾಗ ಟ್ಯಾಲಿ ಆಗವಲ್ದಾಗೈತಿ ಇವತ್ತು. ಹಿಂದೊಂದು ಕಾಲ ಇರ್ತಿತ್ತು, ಮನೆಗೆ ಯಾರಾದ್ರೂ ಬಂದ್ರ ಬರ್ರಿ ಕೂಡ್ರಿ ಆರಾಮದ್ರಿ ಅನ್ನು ಕೇಳೋದು. ಇವತ್ತ ಅಂತ ಮನೆಗಳು ಸಿಗೋದು ಕಷ್ಟ. ಯಾಕಂದ್ರೆ ಮನೆ ಮುಂದೆ ಒಂದು ಕಟ್ಟಿ ಕಟ್ತಿದ್ರು, ಕಟ್ಟಿ ಮೇಲೆ ಅಜ್ಜ ಅಜ್ಜಿ ಇರ್ತಿದ್ರು. ಇವತ್ತು ಅಜ್ಜ ಅಜ್ಜಿಗಳು ನಮ್ಗೆ ಬೇಡ ಆಗ್ಯಾರ. ಮನೆ ಮುಂದೆ ಕಟ್ಟೆ ಕೂಡ ಬೇಡ ಆಗೈತಿ, ಕಂಪೌಂಡ್ ಬೇಕಾಗೈತಿ. ಕಂಪೌಂಡ್ ಒಂದು ಬೋರ್ಡ್ ಬೇಕಾಗೈತಿ. ಏನ್ ಬೋರ್ಡು? ನಾಯಿಗಳಿವೆ ಎಚ್ಚರಿಕೆ. ಮನ್ಯಾಗ ನಾಯಿಗಳ ಬೋರ್ಡ್ ಇರ್ತಾವ. ನಾವೊಬ್ಬರ ಮನೆಗೆ ಹೋಗಿದ್ದೀವಿ. ಒಬ್ಬ ಹೆಣ್ಮಗಳು ಯಾರು ಬೇಕ್ರಿ, ಅದಕ್ಕೆ ಬೇಕು, ಮುಂಜಾನೆ ಬಂದಿತ್ತಿರ್ಲ ಮನೆ ಮುಂದೆ ಅಂದ್ಲು. ಸರ್ ಬೇಕಾಗಿತ್ತು, ಅವ್ರು ಎಲ್ಲಿ ಹೋಗ್ರಿ ಆಮೇಲೆ ಬರೋರಿ ಅಂದ್ಲು. ವಾಪಸ್ ಹೊರಗೆ ಬಂದೀವು. ನಾಯಿ ಬೋರ್ಡ್ ಅಟ್ಟ ಐತ್ ಕರಿ, ಅವ್ರ ಮನ್ಯಾಗ ನಾಯ ಕಾಣವಲ್ತ. ನಾಯಿ ನಮ್ಮ ದೋಸ್ತಗ ಯಾಕೆ ಇದೇ ಒದರಿತ್ ಹೆಣ್ಣಾಯಿ ಕಾಣಿಸ್ಲಿಲ್ಲ ನಿನಗ ನಾವು ನಾಯಿಕಿಂತ ಅದು ತೊದ್ರಾಕೈತಿ ಆಕಿ. ಅದಕ್ಕೆ ಸಂಸ್ಕಾರಗಳನ್ನ ಮಕ್ಕಳಿಗೆ ಕಲಿಸ್ಕೊಡ್ಬೇಕಾಗ್ಯದ. ಅದನ್ನ ನೀವು ಏನಪ್ಪಾ ಅಂದ್ರೆ ಮಾಡ್ಬೇಕು. ಒಬ್ರು ಏನಪ್ಪಾ ಅಂದ್ರ ಅಣ್ಣನ ಮನ್ಯಾಗ ಒಂದ್ 8 ದಿನ ಇರ್ಬೇಕಂತ ಸುಟ್ಕೇಸ್ ತಗೊಂಡು ಹೆಂಡತಿ ಕರ್ಕೊಂಡು ಬೆಂಗಳೂರಿಗೆ ಬಂದ. ಅಣ್ಣನ ಹೆಂಡತಿ ನೋಡ್ಲ, ಅವ್ವ ಇವ್ರೇನ್ರಿ ಸುಟ್ಕೇಸ್ ತಗೊಂಡ ಬರಾಕೈತಾರ ಅಂದ್ರೆ 8 ದಿನ ಇರುವಂಗ ಕಾಣ್ತಾರ, ನನಗೇನು ಅಡಿಗೆ ಮಾಡೋದು ನೀವು ಹೋಗುದಿಲ್ಲ ನೋಡ್ರಿ ಅಂದ್ಲ. ಮತ್ ಇವತ್ತು ಹೆಣ್ಮಕ್ಳು ಅಡಿಗೆ ಮಾಡಾಕು ಬರಂಗಿಲ್ಲ. ಒಬ್ಬಾಕಿ ಒಂದ್ ಮಗು ಆಗಿತ್ತ, ಅಕ್ಕಿ ಹೇಳ ಮಗು ಕೇಳಿತ್ತು, ಮಮ್ಮಿ ಮಮ್ಮಿ ಇವತ್ತೇನ್ ಅಡಿಗೆ ಅತ್ತತ್. ಒಲಿ ಮೇಲೆ ಇಟ್ಟ ನಿಂದ್ರ ಏನ್ ಆಕೈತಿ ಅದನ್ನ ಉಣು ಅಂದ್ಲತ್ತಾಕಿ. ಅಡಿಗೆ ಸದಕ ಬರಂಗಿಲ್ಲ. ಅದಕ್ಕೆ ಅವ್ರು ಬರಾಕೈತಾರ, ಅಡಿಗೆ ಮಾಡೋದು ನೀಗುದಿಲ್ಲ, ಹೆಂಗಾರೆ ಮಾಡಿ ಓಡಿಸ್ರಿ ಅಂದ್ಳತ್ತಾಕಿ. ಒಂದ್ ಪ್ಲಾನ್ ಮಾಡ್ತಾನ, ಬಾಗ್ಲಾ ಮುಸ್ತು, ನಾ ಬಡ್ದಂಗ್ ಮಾಡ್ತೀನಿ, ಹತ್ತಂಗ್ ಮಾಡಿ ಹೊಕ್ಕರ್ ಹಾಳಾಗಿ ಅಂದತ್ತಾವ. ವಾಟ್ ಮಾಡ್ರಿ ಅಂದ್ಲಾಕಿ. ಬಾಗ್ಲಾ ಮುಚ್ಚಿದ ಜಾಡ್ ಜಾಡ್ಸಿ ಓದ್ಯಾವ ಯವ್ವ, ಹೇಳ್ತೀನ ಅಲ್ಲ ಬಾಗ್ಲಾ ಪಡ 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 ಹೊಡೆದಾವ್ ಮಾಡಾವ್. ಯಾರನ್ನ ಬಾಗ್ಲ ಯಾರ ಬರ್ಲಿ, ಹೋದ ವಾರ ನಿಮ್ಮ ಅಣ್ಣ ಬಂದ್, ಅಚಿ ಕಡೆ ನಿಮ್ಮ ಅವ್ವ ಬಂದ್, ಇನ್ ಯಾರ ಬಂದ್ರ ಕಾಲು ಮುರಿತನ ಅಂದ್ ಗಂಡ. ನಮ್ಮ ಮನೆಯವ್ರು ಬಿಡ್ರಿ, ನಿಮ್ಮ ಮನೆಯವ್ರು ಬಂದ್ರ ಏನ್ ಮಾಡ್ತೀರಿ ಅಂದಳಾಕಿ. ಅವ್ರದ್ದು ಕಾಲ್ ಮುರಿಯಾವ ಅಂದವು.
ನೀವ ಬಡ್ದ್ಯಾರ ಸಾಯಕೈತು, ನಮ್ಗೇನು ಕೂಳ್ ಹಾಕ್ತಾವ ನೋಡಿ, ನಾನು ಸುಡ್ಲಿ ಅಂದವು. ಹೆಂಡತಿ ಕರ್ಕೊಂಡು ಹೋದ, ಸಾವಕಾಸ ಬಾಗ್ಲಾ ತೆಗದ್ರ. ಆಕಿನ ಕೆಳಕ್ ಕೂತ್ ಅಳಾಕತ್ತಿಳ. ಅವ್ ಗಂಡದ, ಏ ಸುಮ್ ಕೊಡ್ರ, ನಾನು ಬಡ್ದ ನಾನು ಸುಮ್ ಬಡ್ದಂಗ್ ಮಾಡಿ ಹಂಗ ಅಳಾಕತ್ತಾಳ ನೋಡು ಅಂದ. ಮತ್ತ ನಾಯರಿನ ಅಳಾಕತ್ತೀನಿ ಸುಮ್ ಅತ್ತಂಗೆ ಆಕ್ಟಿಂಗ್ ಮಾಡಾಕತ್ತೀನಿ ಅನ್ಲಕ್ಕಿ. ಅವ್ರಂದ್ರ ನಾವು ಹೋಗಿ ತಿಳ್ಕೊಂಡ್ರೆ ನಾವು ಹೋದಂಗ ಮಾಡಿವಿ ಅಂದ್ರ ಸುಟ್ಕೇಸ್ ತಗೊಂಡ್ ಬಂದ್ರ ಮುಂದ ಸೈಡ್ ನಿಂತಾರ ಅವ್ರಿಬ್ರು. ಇವ್ರ ಮೂರು ಬಿಟ್ಟವ್ರ, ಅವ್ರ ಊರ ಬಿಟ್ಟವ್ರ. ಏನಾಕೈತಿ ಆಗ ಎಂಟದ ರದ್ದ ಬರ್ರು ಬೆಂಗಳೂರು ಆಗತ್ತ ಬಂದಾರ ಅವ್ರಿಬ್ರು. ಅದಕ್ಕೆ ನಿಮ್ಮ ಮಕ್ಕಳಿಗೆ ದಯವಿಟ್ಟು ಇಂಥದನ್ನ ಕಲಿಸ್ಕೊಡ್ಬೇಡಿ, ಬರ್ರಿ ಕೂಡ್ರಿ ಅಂತಕ್ಕಂಥ ಸಂಸ್ಕಾರ. ಮೊದಲು ಹೆಣ್ಮಕ್ಳ ಬಗ್ಗೆ ಎರಡು ಮಾತು, ನಂತರ ನಿಮ್ಮ ಬಗ್ಗೆ. ಹಿಂದೆ ಅತ್ತೆ ಮನೆಗೆ ಕಳಿಸ್ಬೇಕಾದ್ರೆ ಮಗಳಿಗೆ ಒಂದು ಪಾಠ ಹೇಳ್ತಿದ್ರಿ ಅವ್ವ ನೀವೆಲ್ಲ. ಹೆಂಗಿತ್ತು ಹಾಡ? ಅತ್ತೆಯ ಮನೆಯಾಗ ಮುತ್ತಾಗಿ ಇರಬೇಕು, ಹೊತ್ತಾಗಿ ಕೊಟ್ಟರು ಉಣಬೇಕು, ಹೊತ್ತಾಗಿ ಕೊಟ್ಟರು ಉಣಬೇಕು, ನನ್ನ ಮಗಳ ತವರಿಗೆ ಹೆಸರ ತರಬೇಕು, ತವರಿಗೆ ಹೆಸರ ತರಬೇಕು. ಕರಿಸೀರಿ ಉಡಬ್ಯಾಡ, ಕಡಿವಾಣ ತೊಡಬ್ಯಾಡ, ತೊಲಬಾಗಲಲ್ಲಿ ನಿಂತು ನಗಬ್ಯಾಡ, ತೊಲಬಾಗಲಲ್ಲಿ ನಿಂತು ನಗಬ್ಯಾಡ, ನನ್ನ ಮಗಳ ತುಂಬಿದ ಮನೆಯ ಒಡಿಬ್ಯಾಡ. ಈ ಹಾಡ ರಚಿಸಿದಂತ ಜನಪದ ಸಾಹಿತಿಗಳು ಜೋರ ಚಪ್ಪಾಳೆ ಕೊಡಿ ಆತ್ಮೀಯರೇ. ಇವತ್ತಿ ಹಾಡಿಲ್ಲ, ಇವತ್ತು ಬ್ಯಾರೆ ಐತಿ. ಮಗಳ ಎಲ್ಲಿ ಅತ್ತಿ ಮಾವ ಗಂಡ ಭಾವ ಅಂತ ಕೂಡು ಕುಟುಂಬದಾಗ ಸಾಯ್ತೀಯವ್ವ, ಸಣ್ಣ ಜಗಳ ತೆಗೆದು ಹೊಡೆದ್ ಮಾಡು, ಆದಷ್ಟು ಬೇಗ ಬ್ಯಾರೆ ಆಗಿನತ್ತಿವ್ವ, ಸುದ್ದಿ ಕಳಸು, ಜುಮುಕಿ ಮಾಡಿಸಿಟ್ಟು ಹಾಕೊಂಡು ತಿರುಗಾಡಕೈತಿ ಉಣಿಯಾಗ್ಯವ್ವ. ನೀ ಬರೇ ಬ್ಯಾರೆಯಾಗಿ ಬಾಡಿಗೆ ಮಡಿ ಮಾಡಿ ತನಗ ಬರೇ ಹೇಳಿ ಕಳಿಸ್ಯವ್ವ, ಹಿಂಡು ಎಮ್ಮೆ ಹೊಡೆದು ಕಳಿಸ್ತ್ರ ಮಗಳ ಹೈನಾ ಉಣ್ಣಕತ್ತಯ್ಯವ್ವ, ಎಲ್ಲಿ ಅದ್ರ ಜೋಡಿ ಗುದ್ದಾಡಿ ಸಾಯ್ತಿ. ಹೆಂಗಾಗೈತಿ ಹಾಡ? ಅತ್ತಿಯ ಮನೆಯಾಗ ಹುಲಿಯಾಗಿ ಇರಬೇಕ, ಅತ್ತಿನ ಮೂಲ್ಯಾಗ ಇಡಬೇಕ, ಅತ್ತಿನ ಮೂಲ್ಯಾಗ ಇಡಬೇಕ, ನನ್ನ ಮಗಳ ಗಂಡನ ಜುಟ್ಟೋ ಹಿಡಿಬೇಕ. ಇಂಥ ಪಾಠ ಹೇಳಿಕೊಡೋ ಲೆವೆಲ್ಗೆ ನಾವು ಬರ್ತಾ ಇದೀವಿ ಆತ್ಮೀಯರೇ. ಅದಕ್ಕ ಆ ಧಾರವಾಡದ ಹತ್ರ ಒಂದು ಮಣಿತನ ಐತೆ ಅಂತ ಬಹುಶಃ ಚಿಲ್ಮೆ ಸರಿ ಗೊತ್ತಿರ್ಬೋದು, ಲೋಕೂರ್ ಮಣಿತನ ಅಂತ. 460 ಮಂದಿ ಒಂದು ಮನೆಯಾಗ ಅದಾರಂತ್ರಿ. ಹೆಂಗಿರಾಕ್ ಸಾಧ್ಯ ನೋಡು. ಅದ್ರ ಬಗ್ಗೆ ಎರಡು ಸಾಲುಗಳು ಹೇಳ್ತೀನಿ, ಸಮಯದ ಅಭಾವ. ಒಕ್ಕಟ್ಟಿನಿಂದ ಕೂಡಿ ಬಾಳಿದರ ಸುಖ ಎಲ್ಲಿ ಸಿಗತೈತಿ, ಲೋಕುರ ಮನೆತನ ಕತೆ ಕೇಳಿದರ ಕರೆ ಅನಿಸತೈತಿ. ಒಗ್ಗಟ್ಟಿನಿಂದ ಕೂಡಿ ಬಾಳಿದರ ಸುಖ ಎಲ್ಲಿ ಸಿಗತೈತಿ, ಲೋಕುರ ಮನೆತನ ಕತೆ ಕೇಳಿದರ ಕರೆ ಅನಿಸತೈತಿ. ಒಬ್ರಲ್ಲ ಇಬ್ರಲ್ಲ ಮನೆ ತುಂಬ 460 ಮಂದಿ ಐತಿ. ಬೆಳಗಿನ 4 ಗಂಟೆಗೆ ಅಲ್ಲಿ ಒಲೆ ಹೊತ್ತತೈತಿ. ಒಬ್ರಲ್ಲ ಇಬ್ರಲ್ಲ ಮನೆ ತುಂಬ 460 ಮಂದಿ ಐತಿ. ಬೆಳಗಿನ 4 ಗಂಟೆಗೆ ಅಲ್ಲಿ ಒಲೆ ಹೊತ್ತತೈತಿ. 8 ಗಂಟೆ ಹೊಡೆಯುವುದ್ರಾಗ ಊಟೆಲ್ಲ ಮುಗಿತೈತಿ.
60 ಮಂದಿ ಹೊಂದ್ಕೊಂಡಿರ್ಬೇಕಂದ್ರ ಹೆಂಗಿರ್ಬೇಕವರ ಪ್ರೀತಿ. ಒಗ್ಗಟ್ಟಿನಿಂದ ಕೂಡಿ ಬಾಳಿದರ ಸುಖ ಇಲ್ಲಿ ಸಿಗತೈತಿ. ಲೋಕುರ ಮನೆತನ ಕತಿ ಕೇಳಿದರ ಕರೆ ಅನಸತೈತಿ. ಒಂದು ಜೋರಾದ ಚಪ್ಪಾಳೆ ಮನೆತನಕ್ಕೆ. BBC news ಚಾನೆಲ್ದವ್ರು 8 ದಿನ ಬಂದು ಶೂಟಿಂಗ್ ಮಾಡಿದ್ರು ಕೂಡ ಅವ್ರ ಮನೆತನ ಸ್ಟೋರಿನ ಉಳಿತತ್. ನಮ್ಮ 10 ನಿಮಿಷ ಮುಗಿದು ಹೊಕ್ಕಾವ ಪರಿಸ್ಥಿತಿಗಳು. ಅದಕ್ಕೆ ಹೆಣ್ಣು ಮಕ್ಕಳು ದಯವಿಟ್ಟು ಏನಪ್ಪಾ ಅಂದ್ರೆ ಕೂಡಿ ಕುಟುಂಬಕ್ಕೆ ಅವಕಾಶ ಕೊಡಿ, ಕೂಡಿ ಬಾಳೋದಕ್ಕೆ ಅವಕಾಶ ನಾವು ನೀಡ್ತಾ ಹೋಗ್ಬೇಕು. ತಮ್ಮ ಸ್ಕೂಟರ್ ತಗೊಂಡ್ರೆ ಅಣ್ಣನ ಹೆಂಡತಿಗೆ ರಾತ್ರಿ ನಿದ್ದೆ ಹತ್ತಂಗಿಲ್ಲ. ಅವ್ವ ನಾ ಹೇಳ್ದಾಕಿ ದಿಮಾಕ ಚಾಲೋ ಆತವ ಏನು ನಮ್ಮ ಮನೆ ಮುಂದ ಓಡಾಡ್ತಾಳಾಕಿ. ಅದಕ್ಕೆ ಒಬ್ಬ ಅಪ್ಪ ಇದ್ದತ್, 3 ಆಸ್ತಿ ಗಳಿಸಿಟ್ಟಿದ್ದತ್ತ. ಒಂದು ಕೌದಿ, ಒಂದು ಆಕಳ, ಒಂದು ತೆಂಗಿನ ಗಿಡ. ಅವ ಹೇಳಿದ ತಾನಟ್ಟು ಬೆರಕಿದ್ದ ಅಪ್ಪ ತೀರ್ಕೊಂಡ ಮೇಲೆ ತಮ್ಮ ಹೇಳಿದ, ತಮ್ಮ ಆಕಳು ಮುಂದಿನ ಭಾಗ ಬಹಳ ಚಲೋ ಇರ್ತೈತಿ ತಮ್ಮ, ಕಿವಿ ಕಣ್ಣ ಇರ್ತಾವು, ನೀ ತಗೋ, ಹಿಂದಿನ ಭಾಗ ನಾ ತಗೋತನಂದತ್ತಾವ. ಇದು ತಮ್ಮ ಆಗ್ಲಿ ಅಣ್ಣ ಅಂದ. ತೆಂಗಿನ ಗಿಡ ಮ್ಯಾಲಿಂದ ನಾ ತಗೋತನ, ಕೆಳಗಿಂದ ನೀ ತಗೋ ಅಂದ. ಅದಕ್ಕೂ ಒಪ್ಕೋತ. ಕೌದಿ ಹಗಲಿ ತಮ್ಮ ನೀ ಇಟ್ಕೋ, ರಾತ್ರಿ ತಂದ ನಮ್ಮ ಮನ್ಯಾಗ ಹೋಗಿ ಅಂದ. ಹ್ಞೂ ಅಂತು. ಗೊತ್ತಾತ್ ನಿಮ್ಗೆ ಪರಿಸ್ಥಿತಿ ಎಲ್ಲ ಉಲ್ಟಾ ಆಗಿಬಿಡ್ತು. ಇವ್ ಹಾಲು ಹಿಡ್ಕೊಳವ, ಅದನ್ನ ಹುಲ್ಲು ನೀರ್ ಹಾಕೋದು ಹುಲ್ಲು ತಿನ್ಸಾಕೈತು. ಇವ್ ಗೊಬ್ಬರ ನೀರ ಹಾಕವ, ಅವ್ ತೆಂಗಿನಕಾಯಿ ಹರ್ಕೊಳವ. ಹಗಲಿ ಕೌದಿ ಇಟ್ಕೊಂಡ್ ಕೂಡ ರಾತ್ರಿ ಹೊಚ್ಕೊಂಡ್ ಜಿಂಗಿ ಚಕ್ಕ ಜಗ್ ನಿದ್ದೆ ಮಾಡವ. ಅವಾಗ ಒಬ್ಬ ಹಿರಿಯರು ಹೇಳಿದ್ರೆ ಹಿಂಗ ಮಾಡಬೇಡ, ಅವೇನ್ ಹಿಂಡಾಕ್ ಕುಂದಿರ್ತಾನಲ್ಲ ಅವಾಗ ಬಾರ್ಕೊಂಡ್ ತಗೊಂಡ್ ಆಕಳ ಮಾರಿ ಹೊಡಿ ಅನ್ನೋ. ಮುಂಜಾನೆ ಎದ್ದು ಹಿಂಡಾಕ್ ಕೂತಿದ್ದ, ಬಾರ್ಕೊಂಡ್ ತಗೊಂಡ್ ಆಕಳ ಮಾರಿ ಹೊಡೆದ ಒದಿ ಬಾರ್ ಜಾಕ್ ಒಯ್ತ ಆಕಳ ಹೋಗಿ ದಪ್ಪನ ಬಿದ್ದ, ಕೈಯಾಣ ಚರಿಗೆ ಅಲ್ಲಿ ಬಿತ್ತು. ಅವಾಗ ಹಿಂಗ್ಯಾಕ್ ಓತಮ್ಮ ಅಂದತ್. ಆಕಳ ಮುಂದಿನ ಭಾಗ ನಂದೈತ್, ನಾ ಏನ್ ಬೇಕಾದ್ರೆ ಮಾಡವ್, ಏನ್ ಕೇಳವ ಅಂದತ್ತವ್. ಮತ್ ಹಿಂಗಾರ ಹಾಲು ಹೆಂಗ್ ಹಿಂಡ್ಕೊಳ್ಳೋದು ನನಗ್ ಗೊತ್ತಿಲ್ಲ, ಹೊಡ್ಯಾವನ. ಅವಾಗ ಅಣ್ಣ ಅಂದತ್ತ, ಬ್ಯಾಡ ತಮ್ಮ, ನಿನಗೊಂದ್ ಚರಿಗೆ ಹಾಲಪ್ಪ, ನನಗೊಂದ್ ಚರಿಗೆ ಹಾಲು, ಹಿಂಗ ಬಾ ಮಗನ ಹಾದಿಗೆ ಅಂದವ್. ತೆಂಗಿನ ಗಿಡ ಮ್ಯಾಲ ಹತ್ತಿ ಕಾಯಿ ಹರಿತಿದ್ದ, ಕೆಳಗ್ ಕೊಡ್ಲಿ ತಗೊಂಡ್ ನಿಂತಿವು. ಏನ್ ಮಾಡವು, ಗಿಡ ಕಡ್ದ ಹೋಗ್ಯಾವ. ಯಾಕ ಕೆಳಗಿನ ಭಾಗ ನಂದೈತಿ, ಅದನ್ನೇನ್ ಕೇಳ್ತಿ ಅಂದತ್ತವ್. ಬ್ಯಾಡ ಮಾರಾಯ, ನಿನಗರ್ಧ ನನಗರ್ಧ ಅಂದ. ಕೌದಿ ಸಂಜೆ ತಕ ಇಟ್ಕೊಂಡ, ಸಂಜೆಗೆ 6 ಗಂಟೆಗೆ ನೀರಾಗ ತೋಯ್ಸಿದ, ತಂದ ಅವ್ರ ಮನೆ ಮುಂದೆ ಇಟ್ಟು ಹೊತ್ಕೋ ಹೊತ್ಕೊಂಡು ಮಕ್ಕೋ ನಾವು. ಹಿಂಗಾದ್ರೆ ಹೆಂಗ್ ಹೊತ್ಕೊಳ್ಳೋದು, ಹಗಲಿ ನಂದು 6 ತಕ ನಾ ಬೇಕಾದ ಮಾಡವ ಅಂದ. ಹಂಗಾದ್ರೆ ಬ್ಯಾಡಪ್ಪ, ನೀವೊಂದಿನ ನಾವೊಂದಿನ ಹೊಚ್ಕೊಂಡು ಅಂದ. ಹೀಗೆ ಕೂಡಿ ಬಾಳತಕ್ಕಂತ ಅಣ್ಣ ತಮ್ಮಂದಿರು, ಒಂದೇ ತಾಟ್ನ್ಯಾಗ ಊಟ ಮಾಡ್ತಕ್ಕಂಥ ಅಣ್ಣ ತಮ್ಮಂದಿರು ಇವತ್ತು ಬಡದಾಡ ಸಾಯುವ ಪರಿಸ್ಥಿತಿಗೆ ಬಂದದ. ದಯವಿಟ್ಟು ಅದು ಹೋಗ್ಬೇಕು. ಅದಕ್ಕೆ ತಾಯಿ ಸತ್ರನ ಅಳ್ಳಾರ್ದಂತ ಇವತ್ತಿನ ಕಾಲದಾಗ ಅತ್ತಿ ಸತ್ರ ಅಳ್ತಾರೇನ್ರಿ? ಅಳ್ತಾರನ್ರಿ? ಕಷ್ಟ ರೀ. ಹಿಂಗೋಗ್ಬೇಕು. ಅತ್ತಿ ತೀರ್ಕೊಂಡ್ಲ, ಸಾಯಂಕಾಲ 6 ಗಂಟೆ ಆಗಿತ್ತು. ಅಕ್ಕ ಇಬ್ರು ಅಕ್ಕ ತಂಗಿಯಾರ ಸ್ವಸ್ತ್ಯಾರ, ಅವ್ವ ಹೆಂಗ್ ಮಾಡುದು ಇನ್ನು ಅಂದ್ರತ್ತು. ಅಯ್ಯ ಇನ್ನೇನ್ ಮಾಡು, ಜಂಡು ಬಾಂಬ್ ತಗೊಳ್ದು ಹೊಳದುವ, ಹೆಂಗಾರ ಪ್ಲಾನ್ ಮಾಡುದು ಅಂದ್ಲತ್ತಾಗಿ. ಹೆಣ ಕೊಯ್ತು ಅವಾಗ ಅನ್ಲಕ್ ಮುಂಜಾನೆ ತಕ್ಕ ಹೆಣ ಇಟ್ರು. ಹೊರಗೊಬ್ರು ಹಲಿಗೆ ಕುಣಿಸಿರ್ತಾರ. ಹೊಸ ಬೀಗರು ಬಂದ್ರ ಒಳಗಿನವ್ರ ಜೋರ್ ಚಾಲೋ ಮಾಡ್ರಿ ಅಂದಂಗ. 12 ಗಂಟೆ ಆಗಿತ್ತು. ಆಕಿ ಹೊಟ್ಟೆ ಹಸದ್ ಬಿಡಿತು. ಯವ್ವ ಹೆಂಗ ಮಾಡುದು ಅಂದಳಕಿ. ಏನ್ ಮಾಡಂಗಿಲ್ಲ, ನೋಡ್ಕೋ ತಕೊಂಡ್ರ ಅಂದು. ಆ ಕಡೆ ಈ ಕಡೆ ಮಂದಿ ಕಡಿಮೆ ಮಾಡಿ ನೋಡ್ಲು ಒಳಗ್ ಹೋಗ್ತಾಳ.
ಒಲಿ ಹೊಚ್ಚಾಕ್ ಬರಂಗಿಲ್ಲ. ರಾತ್ರಿ ಹೆಪ್ಪ ಹಾಕಿದ ಒಂದಿಷ್ಟು ಮೊಸರಿತ್ತು, ಮೊಸರು ತಗೊಂಡು ಬೋಗಣ್ಯಾಗ ಹಾಕೊಂಡ್ಲು, ಅವಲಕ್ಕಿ ಒಂದಿಷ್ಟು ಬೋಗಣ್ಯಾಗ ಹಾಕಿಳು, ಒಂದಿಷ್ಟು ಏನಪ್ಪ ಉಪ್ಪು ಹಾಕಿಳು, ಖಾರ ಹಾಕಿ ಕಲಿಸಿದ್ಲು. ಅಕ್ಕೋರ್ ಬಾಯಾಗ ನೀರ ಬಂದ ನೋಡಲ್ಲಿ ಒಬ್ಬರಿಗೆ, ಹೌದಲ್ರಿ? ಹಾ, ಮೊಸರು ಅವಲಕ್ಕಿ ರೆಡಿ ಆತು. ಇನ್ನೇನೇ ತಿನ್ಬೇಕಂತೇಳು ಜಗ್ಗ ನಕ್ಕ ನಕ್ಕನ ಬಾರ್ಸೆ ಬಿಟ್ಟ ಹೊಲಗ. ಅವ್ವ ಹೊಸ ಬೀಗರ ಬಂದ್ರು ಯಾರಿಗ್ ಗೊತ್ತಾ, ಒಬ್ಬಕ್ಕೆ ಸೊಸಿ ಕಾಣಕೈತಾಳ ದೊಡ್ಡ ಕೇಲಿ ಅಂತ ಹೇಳ್ರೆ ಸಮಸ್ಯೆ ಆಕೈತ ಅಂದ್ ಅಲ್ಲೇ ಇಟ್ಟು ಹೊರಗೆ ಬಂದಳು. ಈಕಿ ನಮ್ಮ ಅಕ್ಕ ಯಾಕೆ ಒಳಗೆ ಹೋಗಿಳು, ಏನ್ ಕಾರವಾರ ಮಾಡ್ಯಾಳು ನೋಡ್ಬೇಕಂತ ಅಕ್ಕಡಿ ಕಾಡಿ ನೋಡಿ ಒಳಗೆ ಬಂದ ನೋಡ್ತಾಳ, ಮೊಸರ ಅವಲಕ್ಕಿ ತಯಾರಾಗಿತ್ತು. ಏನ್ ಇದನ್ನ ಬಿಟ್ರೆ ನನಗೆ ಜೀವನದಾಗ ಚಾನ್ಸ್ ಸಿಗಂಗಿಲ್ಲ ಅಂದಕಿನ ಮ್ಯಾಲ ಸೆರಗ ಒಗದಳು, ಬೋಗಾನಿ ಕೈಯಾಗ ತಗೊಂಡ್ಲು, ಗಬಾ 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 ಒಂದು ಬೋಗಾನಿ ಮೊಸರ ಅವಲಕ್ಕಿ ಹೊಡೆದಳು. ಚಲೋ ಚರಗಿ ತಗೊಂಡು ಮ್ಯಾಲ ನೀರು ಕುಡಿದಳು, ಎರಡು ಕೈಲಿ ಹೊಡ್ಕೊತ ಬಂದ್ಲು. ಅತ್ತಿ ಏನ್ ಎಟ್ಟ ತಕ ಕೊಂಡ್ರತಿ ಕೊಂಡ್ರ, ನಿಂದರಿ ಆಗ್ಲಿ ನಂದರಿ ಆಗ್ಲಿ ಅಂದಳು. ಈಕಿ ಮಾಡಿಟ್ಟಕಿ ಈಗ ಮಂದಿ ಕಡಿಮೆ ಆಗೈತಿ, ಉಂಡು ಬರ್ಬೇಕಂತ ಒಳಗ್ ಹೋಗಿ ನೋಡ್ತಾಳ, ಬೋಗಾನ್ ಡಬ್ ಬಿದ್ದೈತಿ. ಹಸುವಾಗಿದ್ದ ಒಂದು ಸಂಕಟ, ಬೋಗಾನ್ ಡಬ್ ಬಿದ್ದಿದ್ ಒಂದು ಸಂಕಟ, ಎರಡು ಕೈಲಿ ಹೊಡ್ಕೊತ ಬಂದ್ಲಿಕ್ಕಿ. ಅತ್ತಿ ಯಾವರೆ ಮಾಡಿದ್ದು ಯಾವರೆ ತಿಂತಾವ ಯವ್ವ, ಯಾವರೆ ಮಾಡಿದ್ದು ಯಾವರೆ ತಿಂತಾವ ಯವ್ವ. ಈಕೆ ಅಂದ್ರ, ಅತ್ತಿ ನೀ ಮಾಡಿದ್ ನಾ ಉಣುದಾತ ಯವ್ವ, ಒಳಗಿನ ಸಂದರ್ಭ ಹಂಗೆತ್ತ ನಾ ಏನ್ ಮಾಡ್ಲಿ ಯವ್ವ. ಮಂದಿ ಏನಂದ್ರು, ಅತ್ತಿ ಆಸ್ತಿ ಮಾಡಿಟ್ಟು ಹೋಗ್ಯಾಳ, ಇನ್ನು ತಾವು ಉಣುದಾಕೈತ, ಅತ್ತಿ ಮೇಲೆ ಎಷ್ಟು ಜೀವದಿಂದ ಅಳ್ತಾರ ನೋಡ, ಸ್ವಸ್ತಿಯಾರ ಯಾರಿಗಾರ ಸಿಗ್ತಾರ ನಿಂತಾವ್ರು ಅಂದ್ರು. ಇವ್ರಿಬ್ರು ಒಳಗ ಅವಲಕ್ಕಿಗಳಾಕೈತಾರ ಅಂತ ಗೊತ್ತಾಗಿಲ್ಲ ಅಲ್ಲಿ. ಅದಕ್ಕ ಸಂಸ್ಕಾರ ಕೊಟ್ಟು ಕಳಿಸಿದಂತ ಮಕ್ಕಳು ನಾಲ್ಕನೇ ಕಣ್ಣೀರು ಹಾಕ್ತಾರ, ನಾಲ್ಕು ದಿನ ನಾಲ್ಕು ಜನರ ನಾಲಿಗೆ ಒಳಗಡೆ ಇರ್ತಾರ. ಇದು ದಯವಿಟ್ಟು ಅವ್ರ ಹಠ ಬಿಡಬೇಕು, ನೀವು ಚಟ ಬಿಡಬೇಕು. ಇವತ್ತು ಹಠ ಎಟ್ಟರ ಮಟ್ಟಿಗೆ ಮಾಡ್ತಾರಪ್ಪ ಅಂದ್ರ, ಒಬ್ಬಾಕಿ ಗಂಡನ್ ಏನು ಬೇಯಬಾರ್ದು ಎಲ್ಲಾ ಬೇಯಕೆತ್ತ. 7 ಹೊತ್ನ್ಯಾಗ ತಾಳಿ ಹಿಂಗ್ ಕಣ್ಣಿಗೆ ಹೊತ್ಕೋತಳತ್ತಕಿ. ತಮ್ಮ ಕೇಳಿದ ತಾವು, ಯಾಕ ಮಾವನ್ ಏನು ಬೇಯಬಾರ್ದು ಎಲ್ಲಾ ಬೇಯ್ತಿ, ಮತ್ತು 7 ಹೊತ್ನ್ಯಾಗ ತಾಳಿ ಕಣ್ಣು ಗೊತ್ಕೋತಿಲ್ಲ ಅಂದತ್ತ. ತಾಳಿ ಬಂಗಾರದೈತಿ ನನ್ನ ಹಾಟ್ಯಾ ಅಂದ್ಲತ್ತಕಿ. ಆಕೆಗೆ 4.5 ತೊಲಿ ತಾಳಿ ಇಂಪಾರ್ಟೆಂಟ್ ಆಗೈತಿ, ಗಂಡ ಇಂಪಾರ್ಟೆಂಟ್ ಆಗಿಲ್ಲ ಆಕೆಗೆ. ಅದಕ್ಕಾಗಿ ದಯವಿಟ್ಟು ನೀವು ಹಠ ಬಿಡ್ರಿ, ನೀವು ಚಟ. ಎಟ್ಟರ ಮಟ್ಟಿಗೆ ಆಗೈತಿಪ್ಪ ಅಂದ್ರೆ ಇವತ್ತು ನಾವು ನೋಡ್ತೀವಿ, ಬೇಜಾರು ಅನಿಸ್ತದ. 8-9 ಗಂಟೆಗೆ ನಮ್ಮ ಮಂದಿ ಬೇರೆ ಜಾಗದಾಗ ಬಿದ್ದಿರ್ತಾರ. ಒಂದು ದೇವಸ್ಥಾನದ ಬಾಗಲ ತೆಗಿತದ ಪೂಜಾರಿ, ಒಂದ್ ನಾಲ್ಕು ಹಂದಿ ಮಕ್ಕೊಂಡಿದ್ದೊತ್ತ ಅಲ್ಲಿ. ಪೂಜಾರಿ ಅಂದತ್ತ, ಏ ಹಂದಿ ಕೂಡ ಇಲ್ಲಿ ಯಾಕೆ ಮಕ್ಕೊಂಡ್ರಿ ಹೇಳಂದತ್ತ. ಹಂದಿ ಅಂದೋತ್, ಹೋಗೋ ಮಾರೇ, ನಿಮ್ಮವ್ರು ಬಂದಲ್ಲಿ ನಮ್ಮ ಜಾಗದಾಗ ಮಕ್ಕೊಳಕತ್ತಾರ, ನಾವ್ ಎಲ್ಲರೂ ಹೋಗೋಣ ಒಂದು ಹೊತ್ತಾವು. ಗೊತ್ತಾಗೈತೆ ಅಕ್ಕೋರಿಗೆಲ್ಲ, ಅಲ್ಲಿ ಹೋಗಿ ಬೀಳಾಕೈತಿ ನಮ್ಮ ಮಂದಿ. ಸುಮ್ಮ ಹಾಸ್ಯ ಕೇಳ್ತೀನಿ, ಇವ್ರ ಮುಂಜಾನೆ ಹೋಗಿ ಬಾಗಲ ಬಡದು ಕುಡ್ದು ಬರ್ತಾರಂತ. ಹೆಂಗಿರ್ತೈತಿ ಆ ಹಾಡು ನೋಡ್ರಿ. ತಾರಾ ನನಗೊಂದು ಕ್ವಾಟರ, ತಾರಾ ನನಗೊಂದು ಕ್ವಾಟರ, ನಾ ಬೆಳ್ಳತನಕ ಕುಡಿದಾರು ಏನಾಗಲ್ಲ, ನಾ ಬಕೆಟ್ ಗಂಟ್ಲೆ ಕುಡಿದಾರು ಗಟರ್ ಬೀಳಲ್ಲ, ನಾ ಬೆಳ್ಳತನಕ ಕುಡಿದಾರು ಏನಾಗಲ್ಲ, ನಾ ಬಕೆಟ್ ಗಂಟ್ಲೆ ಕುಡಿದಾರು ಗಟರ್ ಬೀಳಲ್ಲ, ಸೀದಾ ನನ್ನ ಮನೆಗೆ ನಾನೇ ಹೋಗಿ ಸೇರುವೆ. ತಾರಾ ಮ್ಯಾಲ ಸ್ವಲ್ಪ ಖಾರ, ಖಾರ ಎಸಗೊಂದು ಕುಡ್ಕೊಂಡು ತೂರ್ಯಾಡ್ಕೋತ ಬರ್ತಕ್ಕಂಥ ಅಪ್ಪನಿಂದ ಮಕ್ಕಳು ಏನ್ ಕಲಿಯಾಕ ಸಾಧ್ಯ ಐತಿ? ಮೊದಲು ಕುಡುಕ ತಾ ಅಳಿಗಾಡ್ತಾನ, ನಂತರ ಅವನ ಮಾನ ಮರ್ಯಾದೆ ಅಳಿಗಾಡ್ತಾವ, ಕೊನೆಗೊಂದಿನ ಅವನ ಸಂಸಾರ ಬೆಳಗಾಡ್ತೈತಿ. ಅದಕ್ಕಾಗಿ ದಯವಿಟ್ಟು ಸತಿಪತಿಗಳಿಂದ ಒಂದಾದ ಭಕ್ತಿ ಹಿತವಾಗಿಪ್ಪುದು ಶಿವಂಗಿ ಅನ್ನುವಂಗ, ನಾನು ಸತಿ ನೀನು ಪತಿ, ನಾವಿಬ್ಬರು ಸೇರಿದರೆ ದಂಪತಿ, ನಮ್ಮ ಹೆಸರೆರಡು ಉಸಿರು ಒಂದು ಅನ್ನುವಂಗ ನಾವು ಬಾಳ್ಬೇಕು. ಅದು ಮಕ್ಕಳಿಗೆ ಮಾದರಿ ಆಗ್ಬೇಕು. ಕೊನೆಯದು ಒಂದು ಮಾತು ಹೇಳಿ ನನ್ನ ಮಾತು ಮುಗಿಸ್ತೀನಿ. ಹೆಂಗಿರ್ಬೇಕು ಗಂಡ ಹೆಂಡತಿ? ಒಬ್ಬ ಅನ್ನಕ್ಕೆ ಇಟ್ಕೊಂಡು ಒಲಿ ಮುಂದೆ ಕೂತಿದ್ಲತ್. ಊರಾಗ ಲಗ್ನ ಮೆರವಣಿಗೆ ಹಾದು ಹೊಂಟಿತ್ತು. ಒಂದು ಹಾಡ ಹಾಡಕ್ಕೆ ಬಾರ ವಾತಕ್ಕೆ ಕರ್ಕೊಂಡು ಹೋದ್ರ. ಆಕಿಗೆ ಅನ್ನ ಹೊತ್ತೈತಿರು ಚಿಂತೆ ಚಾಲೂ ಆತು. ಗಂಡ ಎಲ್ಲಿದ ನೋಡಿದ್ರು, ಗಂಡ ದೂರದಾಗ ಅಲ್ಲಿ ನಿಂತಿದ್ದ. ಗಂಡಗೆ ಹೇಳಕ್ಕೆ ಹಾಡ್ನ್ಯಾಗ ಎದ್ದು ಹೋಗಿಲ್ಲ, ಕುತ್ತಲ್ಲಿ ಹೇಳ್ತಾಳೆ ಹೆಂಗ್ ನೋಡ್ರಿ. ಬಂಗಾರದ ಗಡಿಗ್ಯಾಗ ಬೆಳ್ಳಿ ಅಕ್ಕಿಯ ಹಾಕಿ ಒಲಿ ಮ್ಯಾಲ ಇಟ್ಟ ಬಂದೇವ್ನಿ. ಸೋನ್ರಿ ಬಾಯ್ ಮಕ್ಕಳ ದರ್ಶ ಗಂಡಸರ ಅನ್ಬೇಡ್ರಿ, ಅವ್ರ ಅತ್ತಾರ ನೋಡು. ಬಂಗಾರದ ಗಡಿಗ್ಯಾಗ ಬೆಳ್ಳಿ ಅಕ್ಕಿಯ ಹಾಕಿ ಒಲಿ ಮ್ಯಾಲ ಇಟ್ಟ ಬಂದೇವ್ನಿ ಅನ್ನಲ್ಲ. ಲೋಕಾಪುರದ ಸೋ ಬೆಳಗಾವಿ ಕೇಳ್ಬೇಕು ನೋಡುನು, ಅಥವಾ ಕಡೆ ಬಾಗಲಕೋಟೆ ಕೇಳ್ಬೇಕು, ಹೆಸರು ಅನ್ಬೇಕು ನೀವು ಎರಡು ಕಡೆಕ. ಬಂಗಾರದ ಗಡಿಗ್ಯಾಗ ಬೆಳ್ಳಿ ಅಕ್ಕಿಯ ಹಾಕಿ ಒಲಿ ಮ್ಯಾಲ ಇಟ್ಟ ಬಂದೇವ್ನಿ, ಒಲಿ ಮ್ಯಾಲ ಇಟ್ಟು ನಾ ಬಂದೇವ್ನಿ ಪತಿರಾಯ, ನೀ ಹೋಗಿ ಬೇಗ ಇಳಿಸಯ್ಯ. ಇವರು ಸೋ ಗಂಡ ಮನಿ ಕಡೆ ಗೋ ಮನಿಗ್ ಹೋದ, ಅನ್ನಕ್ಕಿಟ್ಟಂಗ ಕಾಣಿಸ್ತೈತಿ, ಹೆಂಗ್ ಹೇಳಕೈತಿ ಹೆಂಡತಿ ಅಂತ ಹೋಗಿ ನೋಡಿದ, ಅನ್ನ ಆಗಿತ್ತು, ಇಳಿಸಿಟ್ಟು ವಾಪಸ್ ಬಂದ. ಅಟ್ಟಕ್ಕ ಬಿಟ್ಟಿದ್ರ ಗಂಡ ಹೆಂಡತಿ ಆಗಲ್ಲ, ಅವ್ರು ನಿಜವಾದ ಗಂಡ ಹೆಂಡತಿ. ಅವ್ನು ಡೊಳ್ಳಿನ ಹಾಡಿದಾಗ ಹೇಳಿದ, ಅವ್ನು ಡೊಳ್ಳಿತ್ ಲಗ್ನದಾಗ ಡೊಳ್ಳು ಹಾಕೊಂಡ ಕುಂತ ಹೆಂಡತಿಗೆ ಅಲ್ಲಿಂದ ಹೇಳ್ತಾನ ನಾವು, ಚಿಂತೆ ಮಾಡಬ್ಯಾಡ ಚಿ ಹುಚ್ಚಿ ಹುಡುಗಿ, ಹೋಗಿ ಇಳಿಸೇನ್ಯ ಆ ಗಡಿಗೆ. ಏ ಚಿಂತೆ ಮಾಡಬ್ಯಾಡ ಚಿ ಹುಚ್ಚಿ ಹುಡುಗಿ, ಹೋಗಿ ಇಳಿಸೇನ್ಯ ಆ ಗಡಿಗೆ, ಹೋಗಿ ಇಳಿಸೇನ್ಯ ಆ ಗಡಿಗೆ, ನೀ ಗಡಿಬಿಡಿ ಮಾಡಬೇಡ ನನ್ನ ಬೆಡಗೆ. ಒಂದ್ ಜೋರಾದ ಚಪ್ಪಾಳೆ ಗಂಡ ಹೆಂಡತಿ ಕೊಡಿ. ಅನ್ನ ಕಣ್ಣಾತ್ ಗಂಡ ಹೆಂಡತಿ ಹಾಡಿಗೆ ಹಾಡುಗಳಾದು, ಮತ್ ಪ್ರೀತಿಗೆ ಪ್ರೀತಿ ಅದು. ಕುತ್ತಲೆ ಗಂಡ ಹೆಂಡತಿ ಕೈ ಮಾಡಿದ್ರು ಮಂದಿಗೆ ಯಾರಿಗೂ ಗೊತ್ತಾಗಿಲ್ಲ ಅನ್ನ ಇಳಿಸಿ ಬಂದಿದ್ದಲ್ಲಿ.
ಈ ನಮ್ಮ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿ ಇರೋ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. Thank you.